Raibag breaking news. Harugeri Canara Bank ಕಳ್ಳತನ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದ ಕೆನರಾ ಬ್ಯಾಂಕ್ ನಿನ್ನೆ ತಡರಾತ್ರಿ ನಡೆದ 1 ಗಂಟೆಯಿಂದ 3 ಗಂಟೆಯವರೆಗೂ ನಡುವಿನ ಸಮಯದಲ್ಲಿ ನಡೆದ ಘಟನೆ. HVH ಮಹಾವಿದ್ಯಾಲಯ ಮಲಮೂತ್ರ ವಿಸರ್ಜನೆ ಕೋಣೆಯ ಮೇಲೆ ಹತ್ತಿ ಗೋಡೆ ಒಡೆದು ಕಳ್ಳತನ ನಡೆದಿರುವ ಘಟನೆ. ಸ್ಥಳಕ್ಕೆ ಬೆರಳಚ್ಚು ತಜ್ಞರು ಹಾಗೂ ಶ್ವಾನದಳದ ತಂಡಗಳು ಮತ್ತು ಬೆಳಗಾವಿ ಅಡಿಷನಲ್ ಎಸ್ಪಿ RB Basaragi ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ. ಈ ಘಟನೆ ಹಾರುಗೇರಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದ ಘಟನೆ. Bureau report Naseer Ahmed Sutar, hello Hukkeri news, Harugeri.
Sir, ಇವತ್ತು ಹಾರೂಗೇರಿ ಪಟ್ಟಣಕ್ಕೆ CANRA BANK ಭೇಟಿ ಕೊಟ್ರಿ.
ಹೌದು, ರಾತ್ರಿ ವೇಳೆಯಲ್ಲಿ ಯಾರೋ ದುಷ್ಕರ್ಮಿಗಳು ಕಳ್ಳತನಕ್ಕೊಂದು ಪ್ರಯತ್ನ ಮಾಡಿದ್ದಾರೆ, ಆದ್ರೆ ಯಶಸ್ವಿ ಆಗಿಲ್ಲ. ದೇವರ. ನಮ್ಮ ಶ್ವಾನದಳ ಮತ್ತು ಬೆರಳ ಮುದ್ರೆ ತಂಡ ಒಂದು ಭೇಟಿ ಕೊಟ್ಟಿದೆ. ಕೆಲವೊಂದು ಅವಕಾಶಗಳು ಸಿಕ್ಕಿದಾವೆ. CC ಕ್ಯಾಮೆರಾಗಳು ಇದಾವೆ, ವೆಲ್ ಸೆಕ್ಯೂರಿಟಿ ಇದೆ. ಯಾವುದೇ ಕಾರಣಕ್ಕೂ ಮಾಡಿದ್ದಾರೆ. ನಮ್ಮ ಅಪರಾಧ ವಿಭಾಗದ ಸಿಬ್ಬಂದಿ ಮತ್ತು ಅಧಿಕಾರಿಗಳು, ಅಧಿಕಾರಿ ಅಂದ್ರೆ Harugeri CPI Ravichandra, PSI Girmalla ಅವರ ನೇತೃತ್ವದಲ್ಲಿ ಒಂದು ತಂಡ ರಚನೆ ಮಾಡಿದೀವಿ. ತಂಡ ರಚನೆ ಮಾಡಿ ಆರೋಪಿಗಳನ್ನ ಕೂಡಲೇ ನಾವು ಪತ್ತೆ ಮಾಡಿ ದಸ್ತಗಿರಿ ಮಾಡ್ತೀವಿ. ಮುಂದೆ ಇದಕ್ಕೆ ಉತ್ತಮವಾದ ಸೆಕ್ಯೂರಿಟಿ ಅರೇಂಜ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಹೇಳಿದೀವಿ. ನಮ್ಮಿಂದನೂ ಪೊಲೀಸ್ ಬೀಟ್ ವ್ಯವಸ್ಥೆ ನಾವು ಕಲ್ಪಿಸ್ತಾ ಇದೀವಿ.
ಸರ್, ಈಗ CC ಕ್ಯಾಮ್ರಾದಲ್ಲಿ ಕಳ್ಳತನ ಮಾಡಿದಂತ ಆರೋಪಿಗಳನ್ನ ಸೆರೆ ಹಿಡಿದಾರೆ.
ಇದು ಪರಿಶೀಲನೆ ಮಾಡಬೇಕಾಗಿದೆ.
ಹಾಂ ಸರ್.
ಪರಿಶೀಲನೆ ಮಾಡಿದ ಬಳಿಕ ಗೊತ್ತಾಗ್ತದೆ. Thank you.